ದೇವರನಾಡು ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ಮಾರಕ ರೋಗ ಈಗ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ರಾಜ್ಯದಲ್ಲಿ ಯಾವ್ಯಾವ ಮಾರ್ಗಸೂಚಿಗಳನ್ನು ತೆಗೆದುಕೊಂಡಿದ್ದಾರೆ, ಏನಿದು ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ವೈರಸ್, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ಕೇಕೆ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಹೈ ಅಲರ್ಟ್. ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ನೂರಾರು ಜನರಿಗೆ ವಕ್ಕರಿಸಿದೆ. ಹತ್ತಾರು ಜನ ಡೆಡ್ಲಿ ಸೋಂಕಿಗೆ ಬಲಿಯಾಗಿದ್ದಾರೆ. ಈಗಾಗಲೇ ಶಬರಿಮಲೆ ದೇವಸ್ಥಾನವನ್ನ ಭಕ್ತರ ದರ್ಶನಕ್ಕಾಗಿ ತೆರೆಯಲಾಗಿದೆ. 2-3 ದಿನಗಳಿಂದ ಅಯ್ಯಪ್ಪನ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಬರ್ತಿದ್ದಾರೆ. ಇದೀಗ ಈ ಮಾಲಾಧಾರಿಗಳಿಗೂ ಮೆದುಳು ತಿನ್ನೋ ಅಮೀಬಾದ ಆತಂಕ ಶುರುವಾಗಿದೆ. ಹಾಗಾದ್ರೆ ಏನಿದು ಅಮೀಬಾ ಸೋಂಕು, ಹೇಗೆ ಹರಡುತ್ತೆ ಅಂತ ನೋಡುವುದಾದ್ರೆ, ನಗ್ಲೇರಿಯಾ ಫೌಲೇರಿ ಎಂಬ ಸ್ವತಂತ್ರವಾಗಿ ಬದುಕುವ ಅಮೀಬಾವಾಗಿದ್ದು, ಇದು ಬೆಚ್ಚಗಿನ ಸಿಹಿ ನೀರು, ಮಣ್ಣಿನಲ್ಲಿ ಕಂಡುಬರುತ್ತದೆ. ಸೋಂಕಿತ ವ್ಯಕ್ತಿ ಕಲುಷಿತ ನೀರಿನಿಂದ ಇದು ಹರಡುವುದಿಲ್ಲ. ಅತ್ಯಂತ ವಿಷಕಾರಿ ಸೂಕ್ಷ್ಮ ಜೀವಿಯಾಗಿದ್ದು ಮೂಗಿನಿಂದ ಪ್ರವೇಶಿಸಿ ಮೆದುಳನ್ನ ತಲುಪುತ್ತದೆ. ಮೆನಿಂಗೋ ಎನ್ಸೆಫೈಲೈಟಿಸ್ ಕಾಯಿಲೆ ಬರುತ್ತದೆ. ಇನ್ನು ಈ ಕಾಯಿಲೆ ಕೇರಳದಲ್ಲಿ ಹಲವರನ್ನ ಬಲಿ ಪಡೆಯುತ್ತಿದ್ದಂತೆ ರಾಜ್ಯ ಸರ್ಕಾರವು ಅಲರ್ಟ್ ಆಗಿದೆ. ಅಯ್ಯಪ್ಪ ಭಕ್ತರಿಗಾಗಿ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಮೂಗಿಗೆ ನೀರು ಹೋಗದಂತೆ ಎಚ್ಚರಿಕೆ ವಹಿಸಬೇಕು. ಯಾತ್ರೆ ವೇಳೆ ಸ್ನಾನ ಮಾಡುವಾಗ ಮೂಗಿಗೆ ಕ್ಲಿಪ್ ಬಳಸಿ. ಸ್ನಾನ ಮಾಡಿದ 7 ದಿನಗಳ ಒಳಗೆ ಜ್ವರ ಬಂದ್ರೆ ಹುಷಾರ್ ಆಗಿರಬೇಕು. ಜ್ವರ, ತಲೆನೋವು, ವಾಂತಿ ಬಂದ್ರೆ ವೈದ್ಯರನ್ನ ಸಂಪರ್ಕಿಸಬೇಕು.
ಈ ಅಮೀಬಾ ಇರುವಂತ ಏನು ನೀರಲ್ಲಿರುವಂತ ಅಮೀಬಾ ಇದು, ಅದರಿಂದ ಅದು ನಮ್ಮ ಮೂಗಿನ ಮುಖಾಂತರ ಒಳಗಡೆ ಹೋಗಿ ಅದು ಸ್ಪ್ರೆಡ್ ಆಗುವಂಥದ್ದು. ಅದರಿಂದ ಆ ಒಂದು ಈ ನದಿ ಅಥವಾ ಈಜುಕೊಳ ಅಲ್ಲೆಲ್ಲ ಹೋದಾಗ ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀವಿ. ಅಲ್ಲಿ ನೀವು ಸ್ನಾನ ಮಾಡಕ್ ಹೋದಾಗ ನದಿಗಳಲ್ಲಿ ಅಲ್ಲಿ ಮೂಗಿನ ಹೊರಗಡೆ ನೀರು ಹೋಗದೆ ಇರೋ ತರ ನೋಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಅದು ಒಂದು ಸುರಕ್ಷಿತ ಕ್ರಮ.
ಮೆದುಳು ತಿನ್ನೋ ಅಮೀಬಾ ಬಗ್ಗೆ ಅಯ್ಯಪ್ಪನ ಮಾಲಾಧಾರಿಗಳು ಎಚ್ಚರ ವಹಿಸಬೇಕಿದೆ. ಪಂಪಾ ನದಿ ಸೇರಿ ಯಾವುದೇ ನದಿ, ಕೆರೆಯಲ್ಲಿ ಸ್ನಾನ ಮಾಡುವಾಗ ಎಚ್ಚರ ವಹಿಸಿ. ಹುಷಾರಾಗಿ ಮಣಿಕಂಠನ ದರ್ಶನ ಮಾಡಿ. Bureau report, Republic Kannada.
ದೇವರನಾಡು ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ಮಾರಕ ರೋಗ ಈಗ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ರಾಜ್ಯದಲ್ಲಿ ಯಾವ್ಯಾವ ಮಾರ್ಗಸೂಚಿಗಳನ್ನು ತೆಗೆದುಕೊಂಡಿದ್ದಾರೆ, ಏನಿದು ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ವೈರಸ್, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ಕೇಕೆ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಹೈ ಅಲರ್ಟ್. ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ನೂರಾರು ಜನರಿಗೆ ವಕ್ಕರಿಸಿದೆ. ಹತ್ತಾರು ಜನ ಡೆಡ್ಲಿ ಸೋಂಕಿಗೆ ಬಲಿಯಾಗಿದ್ದಾರೆ. ಈಗಾಗಲೇ ಶಬರಿಮಲೆ ದೇವಸ್ಥಾನವನ್ನ ಭಕ್ತರ ದರ್ಶನಕ್ಕಾಗಿ ತೆರೆಯಲಾಗಿದೆ. 2-3 ದಿನಗಳಿಂದ ಅಯ್ಯಪ್ಪನ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಬರ್ತಿದ್ದಾರೆ. ಇದೀಗ ಈ ಮಾಲಾಧಾರಿಗಳಿಗೂ ಮೆದುಳು ತಿನ್ನೋ ಅಮೀಬಾದ ಆತಂಕ ಶುರುವಾಗಿದೆ. ಹಾಗಾದ್ರೆ ಏನಿದು ಅಮೀಬಾ ಸೋಂಕು, ಹೇಗೆ ಹರಡುತ್ತೆ ಅಂತ ನೋಡುವುದಾದ್ರೆ, ನಗ್ಲೇರಿಯಾ ಫೌಲೇರಿ ಎಂಬ ಸ್ವತಂತ್ರವಾಗಿ ಬದುಕುವ ಅಮೀಬಾವಾಗಿದ್ದು, ಇದು ಬೆಚ್ಚಗಿನ ಸಿಹಿ ನೀರು, ಮಣ್ಣಿನಲ್ಲಿ ಕಂಡುಬರುತ್ತದೆ. ಸೋಂಕಿತ ವ್ಯಕ್ತಿ ಕಲುಷಿತ ನೀರಿನಿಂದ ಇದು ಹರಡುವುದಿಲ್ಲ. ಅತ್ಯಂತ ವಿಷಕಾರಿ ಸೂಕ್ಷ್ಮ ಜೀವಿಯಾಗಿದ್ದು ಮೂಗಿನಿಂದ ಪ್ರವೇಶಿಸಿ ಮೆದುಳನ್ನ ತಲುಪುತ್ತದೆ. ಮೆನಿಂಗೋ ಎನ್ಸೆಫೈಲೈಟಿಸ್ ಕಾಯಿಲೆ ಬರುತ್ತದೆ. ಇನ್ನು ಈ ಕಾಯಿಲೆ ಕೇರಳದಲ್ಲಿ ಹಲವರನ್ನ ಬಲಿ ಪಡೆಯುತ್ತಿದ್ದಂತೆ ರಾಜ್ಯ ಸರ್ಕಾರವು ಅಲರ್ಟ್ ಆಗಿದೆ. ಅಯ್ಯಪ್ಪ ಭಕ್ತರಿಗಾಗಿ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಮೂಗಿಗೆ ನೀರು ಹೋಗದಂತೆ ಎಚ್ಚರಿಕೆ ವಹಿಸಬೇಕು. ಯಾತ್ರೆ ವೇಳೆ ಸ್ನಾನ ಮಾಡುವಾಗ ಮೂಗಿಗೆ ಕ್ಲಿಪ್ ಬಳಸಿ. ಸ್ನಾನ ಮಾಡಿದ 7 ದಿನಗಳ ಒಳಗೆ ಜ್ವರ ಬಂದ್ರೆ ಹುಷಾರ್ ಆಗಿರಬೇಕು. ಜ್ವರ, ತಲೆನೋವು, ವಾಂತಿ ಬಂದ್ರೆ ವೈದ್ಯರನ್ನ ಸಂಪರ್ಕಿಸಬೇಕು.
ಈ ಅಮೀಬಾ ಇರುವಂತ ಏನು ನೀರಲ್ಲಿರುವಂತ ಅಮೀಬಾ ಇದು. ಅದರಿಂದ ಅದು ನಮ್ಮ ಮೂಗಿನ ಮುಖಾಂತರ ಒಳಗಡೆ ಹೋಗಿ ಅದು ಸ್ಪ್ರೆಡ್ ಆಗುವಂಥದ್ದು. ಸೊ ಅದರಿಂದ ಆ ಒಂದು ಈ ನದಿ ಅಥವಾ ಈಜುಕೊಳ ಅಲ್ಲೆಲ್ಲ ಹೋದಾಗ ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀವಿ. ಅಲ್ಲಿ ನೀವು ಸ್ನಾನ ಮಾಡಕ್ ಹೋದಾಗ ನದಿಗಳಲ್ಲಿ ಅಲ್ಲಿ ಮೂಗಿನ ಹೊರಗಡೆ ನೀರು ಹೋಗದೆ ಇರೋ ತರ ನೋಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಅದು ಒಂದು ಸುರಕ್ಷಿತ ಕ್ರಮ.
ಮೆದುಳು ತಿನ್ನೋ ಅಮೀಬಾ ಬಗ್ಗೆ ಅಯ್ಯಪ್ಪನ ಮಾಲಾಧಾರಿಗಳು ಎಚ್ಚರ ವಹಿಸಬೇಕಿದೆ. ಪಂಪಾ ನದಿ ಸೇರಿ ಯಾವುದೇ ನದಿ, ಕೆರೆಯಲ್ಲಿ ಸ್ನಾನ ಮಾಡುವಾಗ ಎಚ್ಚರ ವಹಿಸಿ. ಹುಷಾರಾಗಿ ಮಣಿಕಂಠನ ದರ್ಶನ ಮಾಡಿ. Bureau report, Republic Kannada.
ದೇವರನಾಡು ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ಮಾರಕ ರೋಗ ಈಗ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ರಾಜ್ಯದಲ್ಲಿ ಯಾವ್ಯಾವ ಮಾರ್ಗಸೂಚಿಗಳನ್ನು ತೆಗೆದುಕೊಂಡಿದ್ದಾರೆ, ಏನಿದು ಮೆದುಳು ತಿನ್ನುವ ಅಮೀಬಾ ಅನ್ನುವಂಥ ವೈರಸ್, ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ಕೇಕೆ. ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಹೈ ಅಲರ್ಟ್. ಕೇರಳದಲ್ಲಿ ಮೆದುಳು ತಿನ್ನೋ ಅಮೀಬಾ ನೂರಾರು ಜನರಿಗೆ ವಕ್ಕರಿಸಿದೆ. ಹತ್ತಾರು ಜನ ಡೆಡ್ಲಿ ಸೋಂಕಿಗೆ ಬಲಿಯಾಗಿದ್ದಾರೆ. ಈಗಾಗಲೇ ಶಬರಿಮಲೆ ದೇವಸ್ಥಾನವನ್ನ ಭಕ್ತರ ದರ್ಶನಕ್ಕಾಗಿ ತೆರೆಯಲಾಗಿದೆ. 2-3 ದಿನಗಳಿಂದ ಅಯ್ಯಪ್ಪನ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಬರ್ತಿದ್ದಾರೆ. ಇದೀಗ ಈ ಮಾಲಾಧಾರಿಗಳಿಗೂ ಮೆದುಳು ತಿನ್ನೋ ಅಮೀಬಾದ ಆತಂಕ ಶುರುವಾಗಿದೆ. ಹಾಗಾದ್ರೆ ಏನಿದು ಅಮೀಬಾ ಸೋಂಕು, ಹೇಗೆ ಹರಡುತ್ತೆ ಅಂತ ನೋಡುವುದಾದ್ರೆ, ನಗ್ಲೇರಿಯಾ ಫೌಲೇರಿ ಎಂಬ ಸ್ವತಂತ್ರವಾಗಿ ಬದುಕುವ ಅಮೀಬಾವಾಗಿದ್ದು, ಇದು ಬೆಚ್ಚಗಿನ ಸಿಹಿ ನೀರು, ಮಣ್ಣಿನಲ್ಲಿ ಕಂಡುಬರುತ್ತದೆ. ಸೋಂಕಿತ ವ್ಯಕ್ತಿ ಕಲುಷಿತ ನೀರಿನಿಂದ ಇದು ಹರಡುವುದಿಲ್ಲ. ಅತ್ಯಂತ ವಿಷಕಾರಿ ಸೂಕ್ಷ್ಮ ಜೀವಿಯಾಗಿದ್ದು ಮೂಗಿನಿಂದ ಪ್ರವೇಶಿಸಿ ಮೆದುಳನ್ನ ತಲುಪುತ್ತದೆ. ಮೆನಿಂಗೋ ಎನ್ಸೆಫೈಲಿಟಿಸ್ ಕಾಯಿಲೆ ಬರುತ್ತದೆ. ಇನ್ನು ಈ ಕಾಯಿಲೆ ಕೇರಳದಲ್ಲಿ ಹಲವರನ್ನ ಬಲಿ ಪಡೆಯುತ್ತಿದ್ದಂತೆ ರಾಜ್ಯ ಸರ್ಕಾರವು ಅಲರ್ಟ್ ಆಗಿದೆ. ಅಯ್ಯಪ್ಪ ಭಕ್ತರಿಗಾಗಿ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ಮೂಗಿಗೆ ನೀರು ಹೋಗದಂತೆ ಎಚ್ಚರಿಕೆ ವಹಿಸಬೇಕು. ಯಾತ್ರೆ ವೇಳೆ ಸ್ನಾನ ಮಾಡುವಾಗ ಮೂಗಿಗೆ ಕ್ಲಿಪ್ ಬಳಸಿ. ಸ್ನಾನ ಮಾಡಿದ 7 ದಿನಗಳ ಒಳಗೆ ಜ್ವರ ಬಂದ್ರೆ ಹುಷಾರ್ ಆಗಿರಬೇಕು. ಜ್ವರ, ತಲೆನೋವು, ವಾಂತಿ ಬಂದ್ರೆ ವೈದ್ಯರನ್ನ ಸಂಪರ್ಕಿಸಬೇಕು.
ಈ ಅಮೀಬಾ ಇರುವಂತ ಏನು ನೀರಲ್ಲಿರುವಂತ ಅಮೀಬಾ ಇದು, ಅದರಿಂದ ಅದು ನಮ್ಮ ಮೂಗಿನ ಮುಖಾಂತರ ಒಳಗಡೆ ಹೋಗಿ ಅದು ಸ್ಪ್ರೆಡ್ ಆಗುವಂಥದ್ದು. ಅದರಿಂದ ಆ ಒಂದು ಈ ನದಿ ಅಥವಾ ಈಜುಕೊಳ ಅಲ್ಲೆಲ್ಲ ಹೋದಾಗ ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೀವಿ. ಅಲ್ಲಿ ನೀವು ಸ್ನಾನ ಮಾಡಕ್ ಹೋದಾಗ ನದಿಗಳಲ್ಲಿ ಅಲ್ಲಿ ಮೂಗಿನ ಹೊರಗಡೆ ನೀರು ಹೋಗದೆ ಇರೋ ತರ ನೋಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಅದು ಒಂದು ಸುರಕ್ಷಿತ ಕ್ರಮ.
ಮೆದುಳು ತಿನ್ನೋ ಅಮೀಬಾ ಬಗ್ಗೆ ಅಯ್ಯಪ್ಪನ ಮಾಲಾಧಾರಿಗಳು ಎಚ್ಚರ ವಹಿಸಬೇಕಿದೆ. ಪಂಪಾ ನದಿ ಸೇರಿ ಯಾವುದೇ ನದಿ, ಕೆರೆಯಲ್ಲಿ ಸ್ನಾನ ಮಾಡುವಾಗ ಎಚ್ಚರ ವಹಿಸಿ. ಹುಷಾರಾಗಿ ಮಣಿಕಂಠನ ದರ್ಶನ ಮಾಡಿ. Bureau report, Republic Kannada.